ತೊಂಟದ ಸ್ವಾಮಿಗಳು ಡಬಲ್ ಸ್ಟ್ಯಾಂಡರ್ಡ್ ಮಾಡುತ್ತಿದ್ದಾರೆ ಹಾಗೂ ಕ್ರಿಶ್ಚಿಯನ್ ಏಜೆಂಟರ ರೀತಿ ನಡೆದುಕೊಳ್ಳುತ್ತಿದ್ದಾರೆ, ರಾಜು ಕಾಣಪ್ಪನವರ್ ಹೇಳಿಕೆ. ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4 news, Gadag.
ಯುವಕನ ಮದುವೆ ಮಾಡಿದ್ರು. ಅವ್ರ ಮನೆಯ ದೇವರನ್ನ ಎಲ್ಲವನ್ನು ಹೊರಗೆ ಹಾಕಿಸಿ ಒಂದೊಂದು ಗ್ರಂಥವನ್ನ, ಅಂದ್ರೆ ಸಂವಿಧಾನ ಗ್ರಂಥವನ್ನ ಲಗ್ನ ಪತ್ರ ರೂಪದೊಳಗೆ ಕೊಟ್ಟು ಮದುವೆಯನ್ನು ಮಾಡಿದರು. ಆ ಪೂಜಾರಿ ಪಾಪದ ನಾನು ಅವಾಗ ಪತ್ರ ಬರೆದಿದ್ದೆ, ಅದು ಮುಟ್ತೋ ಏನೋ, ಒಳ್ಳೆ ಉತ್ತರ ಬರಲಿಲ್ಲ ನನಗೆ. ಅದೇ ದಿನ ರಾತ್ರಿ ಯಾರು ದೇವರನ್ನು ಹೊರಗೆ ಹಾಕಿದ್ರು, ಪೂಜ್ಯರು ಲಗ್ನಕ್ಕೆ ಹೋಗಿ ಆಶೀರ್ವಾದ ಮಾಡಿದ್ರು, ಅದೇ ವ್ಯಕ್ತಿ ಗಂಡ ಹೆಂಡತಿ. ನಮ್ಮ ಸಂಪ್ರದಾಯ ಒಳಗೆ, ಹಿಂದೂ ಸಂಪ್ರದಾಯ ಒಳಗೆ ಏನೈತೆ ಅಂದ್ರೆ, ಮದುವೆ ಆದ ನಂತರ ನಮ್ಮ ಮುಂದಿನ ಕಾರ್ಯ ಶೋಭನ ಅನ್ರಿ, ಮತ್ತೊಂದು ಬೇರೆ ಕಾರ್ಯ ಅನ್ರಿ, ಅದನ್ನ ಮಾಡ್ಬೇಕಂದ್ರೆ ನಾವು ನಮ್ಮ ಕುಲದೇವರನ್ನ ಹೋಗಿ ಆಶೀರ್ವಾದ ದರ್ಶನ ತಗೊಂಡು ಆಶೀರ್ವಾದ ಪಡ್ಕೊಂಡ್ಬರ್ಬೇಕಂತೈತಿ. ಪಾಪ ಇವರು ಸಾಕಷ್ಟು ರೊಕ್ಕ ಮಠದ ನಮ್ಮಂತ ಭಕ್ತರ ರೊಕ್ಕ ಹಾಕಿ ಆ ಲಗ್ನ ಮಾಡಿದ್ರು. ಆ ಪುಣ್ಯಾತ್ಮ ಹೆಂಡತಿ ಮತ್ತು ಎಲ್ಲ ಸಂಬಂಧಿಕರು ಕರ್ಕೊಂಡು ಅದೇ ದಿನ ರಾತ್ರಿ ಎಲ್ಲಮ್ಮ ಗುಡ್ಡಕ್ಕೆ ಹೋಗಿ ದರ್ಶನ ತಗೊಂಡು ಬಂದಾನ. ಅಂದ್ರೆ ಜನರಿಗೆ ಏನ್ ತೋರ್ಸಕೊಂಡಿರಿ ನೀವು? ತಾವೆಲ್ಲ ಒಳಗೆಲ್ಲ ಧರ್ಮಾಚರಣೆನ ಮಾಡೋದು, ಹೊರಗೆ ಇದನ್ನ ಮಾಡಬಾರ್ರಿ ಅಂತ ಹೇಳೋದು. ಇನ್ನ ಅದೇ ಮಠದೊಳಗನ ಈ ಪುರೋಹಿತಶಾಹಿಗಳನ್ನು ವಿರೋಧಿಸ್ತೀವಿ, ಹೋಮ ಹವನಗಳನ್ನು ವಿರೋಧಿಸ್ತೀವಿ ಅಂತ ಹೇಳ್ತಾರ. ನಾನು ನೆನ್ಪು ಮಾಡಕ್ಕೆ ಇಷ್ಟಪಡ್ತೀನಿ, ನನಗೆ ಕೂಡ ವೈಯಕ್ತಿಕವಾಗಿ ಕಾರ್ಡ್ ಕೊಟ್ಟು, ಅವ್ರ ಮನೆಯೊಳಗನ ನವಗ್ರಹ ಹೋಮ ಮಾಡಿದ್ರು, ಗಣಹೋಮ ಮಾಡಿದ್ರು. ಅದ್ರೊಳಗೆ ನಾನು ಸಾಕ್ಷಿ ಅದೀನಿ, ಅವರು ಇನ್ನೂ ಅದರ, ನಾನು ಇನ್ನೂ ಅದೀನಿ. ಅಂದ್ರೆ ಡಬಲ್ ಸ್ಟ್ಯಾಂಡರ್ಡ್ ಆಟ ಆಡೋದು ಬಿಡ್ರಿ. ನೀವು ಕ್ರಿಶ್ಚಿಯನ್ ಏಜೆಂಟ್ ಆಗಿ ಕೆಲಸ ಮಾಡ ಅಂತೀರಿ, ಕ್ರಿಶ್ಚಿಯನ್ ಪರವಾಗಿ ಕೆಲಸ ಮಾಡ ಅಂತೀರಿ, ಈ ಬಸವ ಧರ್ಮದ ಹೆಸರಿನೊಳಗೆ ನಮ್ಮನ್ನು ಒಡೆಯುವಂಥ ಕೆಲಸ ತಾವು ಮಾಡ್ತಾ ಇದ್ದೀರಿ ಅಂತ ನಾನು ಈ ಸಂದರ್ಭದಲ್ಲಿ ಸಿದ್ದರಾಮ ಸ್ವಾಮೀಜಿಗಳಿಗೆ ಹೇಳ್ತೀನಿ. ನೀವು ನಮ್ಮೋರಿದ್ದೀರಿ, ತಾವು ಕೇಸರಿ ತೊಡ್ತೀರಿ, ಮಠಾಧೀಶರು ನೀವು, ಮತ್ತು ನಾವು ಗೌರವ ಕೊಡೋದು ಆ ಕೇಸರಿಗೆನ. ಇನ್ನೂವರೆಗೂ ಕೂಡ ನಾವು ಸಮಾಧಾನದಿಂದ ಶಾಂತಾಗಿ ಆರಾಮಾಗಿ ಕುಂತೀವಿ. ಕಾರಣ ಅಂದ್ರೇನು, ತಾವು ಆ ಕೇಸರಿ ತೊಟ್ಟಿರಿ ಅಂತೇಳಿ. ಒಮ್ಮೆ ಆ ಕೇಸರಿ ಬಿಚ್ಚಿ ಮಾತಾಡ್ರಿ, ನಾವು ನಮ್ಮ ತಾಕತ್ತನ್ನ ಅಥವಾ ನಮ್ಮ ಶಕ್ತಿಯನ್ನ ನಿಮ್ಗೆ ತೋರಿಸ್ತೀವಿ ಅಂತ ನಾವು ಈ ಸಂದರ್ಭದಲ್ಲಿ ಎಚ್ಚರಿಸ್ತೀವಿ. ಈ ಹಿಂದೆ ದಲಿತ ಮಿತ್ರ ಮೇಳ ಕಳೆದ ವರ್ಷ ಒಂದು 8-10 ದಿನ DC ಅವರ ಆಫೀಸ್ ಮುಂದೆ ಪ್ರತಿಭಟನೆ ಮಾಡಿದ ನಂತರ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡು ಅದನ್ನು ತೆರವುಗೊಳಿಸ್ತು. ನಾಳೆ ತೆರವುಗೊಳಿಸಿಲ್ಲ ಅಂದ್ರೆ ನಮ್ಮ ಮುಂದಿನ ಹೆಜ್ಜೆ. ಮತ್ತು ಈಗಾಗಲೇ ಒಂದು 3-4 ಕನ್ನಡ ಸಂಘಟನೆಯವರು ಕೂಡ ಈ ಜಾತ್ರೆಗೆ ವಿರೋಧ ಮಾಡಿದ್ದಾರೆ. ಹೊರ ರಾಜ್ಯದಿಂದ ವ್ಯಾಪಾರಸ್ಥರನ್ನು ಕರೆಸಿಸ್ತಾ ಇದ್ದಾರಲ್ಲ, ಅದನ್ನು ವಿರೋಧ ಮಾಡ್ಯಾರ. ಮತ್ತು ಈ ಪೂಜ್ಯರು ಕನ್ನಡ ಸ್ವಾಮೀಜಿ ಅಂತ ಹೇಳ್ತಾರೆ. ಇವರು ಜಾತ್ರೆ ಒಳಗೆ ಹಿಂದಿ ಬೋರ್ಡ್ಗಳ ರಾರಾಜಿಸಿದ್ರು.
ತಾವು ಕೂಡ ಅದು ತಮ್ಮ ಪತ್ರಿಕೆ ಒಳಗೆ ಹಾಕಿರಿ, ಹಿಂದಿ ಬೋರ್ಡ್ಗಳನ್ನು ರಾಜಾರಿಸಿದ್ರು ಅವರು. ಮತ್ತು ಮಾತಾಡೋದ್ನಾಗ ಅಂದ್ರೆ ಇವ್ರು ಎಲ್ಲದ ವಿಷಯದಾಗೂ ಡಬಲ್ ಸ್ಟ್ಯಾಂಡರ್ಡ್ ಇವರು. ಒಳಗೆ ಇವರು ನನಗೊಂದು ಸಂಶಯನೇ ಐತಿ, ಈ ಸ್ವಾಮೀಜಿ ಅವ್ರು ಏನು ವೈಯಕ್ತಿಕ ಒಂದು ಕೋಲಿ ಇರ್ತಿದ್ರು, ಆ ಕೋಲಿ ಒಳಗೆ ಯಾರನ್ನೂ ಪ್ರವೇಶ ಮಾಡಕ್ಕೆ ಕೊಡ್ತಿದ್ದಿಲ್ಲ. ಒಳಗೆ ಅವ್ರು ಎಲ್ಲಿ ಗಣಪತಿ ಪೂಜೆ ಮಾಡ್ತಾರೋ ಏನೋ ಡೌಟ್ ಇತ್ತು ನಮಗೆ. ಯಾಕಂದ್ರೆ ನಾವೆಲ್ಲರೂ ಕೂಡ ಈ ಭೂಮಿ ಮೇಲೆ ಯಾರಾದ್ರೂ ಅವರೆಲ್ಲರೂ ಕೂಡ ಒಂದು ಯಾವುದಾದ್ರೂ ಒಂದು ಶಕ್ತಿಗೆ ಹೆದರ್ತಿರ್ತೀವಿ ನಾವು. ಹಂಗೆ ಇವರು ಕೂಡ ಒಂದು ಶಕ್ತಿಗೆ ಹೆದರಬೇಕಾಗಿರ್ತೈತಿ. ಹಂಗಾಗಿ ನಮಗೊಂದು ಸಂಶಯನೇ ಐತಿ, ಇವ್ರು ಒಳಗೆ ಅವ್ರು ಇದ್ರೊಳಗೆ ಗಣಪತಿ ಪೂಜೆ ಮಾಡ್ತಿದ್ರು ಅಂತ ನಮಗೊಂದು ಸಂಶಯ ಐತಿ. ಹಾಗಾಗಿ ನಾನು ಹೇಳೋದಿಷ್ಟೇ, ನೇರವಾಗಿ ಹೇಳ್ತೀನಿ ಜಾತ್ರಾ ಕಮಿಟಿಯವರಿಗೆ ಮತ್ತು ಪೊಲೀಸ್ ಇಲಾಖೆಗೆ, ಜಿಲ್ಲಾಡಳಿತ, ಸಣ್ಣವ್ರ ಮೇಲೆ ಬಾಣ ಬಿಡಬೇಡ್ರಿ, ಸಣ್ಣವ್ರ ಮೇಲೆ ಬಾಣ ಬಿಡಬೇಡ್ರಿ. ನಿಮ್ಮ ಮಠದ ಭಕ್ತರಲ್ಲ, ಇನ್ನೂ ಅವ್ರ ಮನೆಯೊಳಗೆ ರಾಮನ ಫೋಟೋ ಅದಾವು, ಕೃಷ್ಣನ ಫೋಟೋ ಅದಾವು, ಗಣಪತಿ ಫೋಟೋ ಅದಾವು. ಕೆಲವೊಂದಿಷ್ಟು ಭಕ್ತರು ನಾವು ಬಹಳ ಲಿಂಗಾಯತ ಧರ್ಮ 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 ಅಂತ ಹೇಳೋರು ತಮ್ಮ ಮನೆ ಮುಂದೆ ನಾಗಪ್ಪನ ಕಟ್ಟೆ ಐತಿ. ನಾನು ಕೂಡ ನೋಡಿನ ಅದನ್ನ. ಇವತ್ತಿಗೂ ನೀವು ಮಠದಾರ ಏನಾರ ಓಪನ್ ಚಾಲೆಂಜಿಗೆ ಬಂದ್ರೆ ಸಂವಾದ ಮಾಡ್ತೀನಿ ನನ್ನ ಜೊತೆ ಅಂದ್ರೆ, ಹಿಂದೂ ಧರ್ಮ ಮತ್ತು ಬಸವ ಧರ್ಮ ಅಂತ ಸಂವಾದ ಮಾಡ್ತೀನಿ ಅಂತ ಏನಾರ ಚಾಲೆಂಜ್ ಮಾಡಿದ್ರೆ ನಾನು ಅವ್ರ ಮುಕ್ತ ವೇದಿಕೆ ಮಾಡಿಕೊಟ್ಟು ನಾನು ಅವ್ರಿಗೆ ಅವಕಾಶ ಕೊಡ್ತೀನಿ, ಮಾಡೋಣ. ಎಷ್ಟು ಮಂದಿ ಪೂಜೆ ಮಾಡ್ತಾರ, ಎಷ್ಟು ಮಂದಿ ನಾಗಪ್ಪಗೆ ಹಾಲಾಕ್ತಾರೆ. ಇವ್ರು ಬಸವ ಪಂಚಮಿ ಅಂತ ಹೇಳಿ ಮಾಡ್ತಾರಲ್ಲ ನಾಟಕೀಯವಾಗಿ ಒಂದು ದಿನನಿತ್ಯ ಆಕಳುಗಳನ್ನು ಕಡಿತಾರೆ, ಅದ್ರ ಬಗ್ಗೆ ಕಾಳಜಿ ಇಲ್ಲ ಇವ್ರಿಗೆ. ಆದ್ರೆ ಪಾಕೆಟ್ ಹಾಲು ನಾವು ಹಾಕಿದ ಕೂಡಲೇ ಅವ್ರ ತ್ರಾಸ ಸ್ಟಾರ್ಟ್ ಆಗ್ಬಿಡ್ತೈತಿ. ಇದು ಮಕ್ಕಳಿಗೆ ಹಾಲು ಕುಡಿಯಾಕ ಹೋಗ್ತಿತ್ತು, ಹೋಗಂಗಿಲ್ಲ ಅಂತ. ಪ್ರತಿನಿತ್ಯ ಹಾಲು ಕೂಡ ಆಕಳಗಳನ್ನು ಕಡಿದ್ರೆ ಎಮ್ಮೆ ಕಡಿದ್ರೆ ಇನ್ನೂ ಇಲ್ಲ. ಆದ್ರೆ ಒಂದು ದಿನ, ಅದು ಸಾರಿ 2 ದಿನ ನಾವು ಹಾಲು ಹಾಕಿದ್ರೆ ಇವ್ರಿಗೆ ತೊಂದರೆ ಆಗುತ್ತೆ. ಅಂದ್ರೆ ಇವ್ರದ್ದು ಡಬಲ್ ಸ್ಟ್ಯಾಂಡರ್ಡ್ ಏನಂದ್ರೆ, ಆಕಳ ಕಡೋದು ತಿನ್ನೋರು ತಿನ್ರಿ, ಆದ್ರೆ ಹಾಲು ಮಾತ್ರ ಬಂದಿದ್ದು ಲುಕ್ಸಾನ್ ಆಗ್ಬಾರ್ದು ಅನ್ನೋ ಡಬಲ್ ಸ್ಟ್ಯಾಂಡರ್ಡ್ ಆಟ ಆಡ್ತಾರೆ. ಅದಕ್ಕಂತ ಡಬಲ್ ಸ್ಟ್ಯಾಂಡರ್ಡ್ ಅನ್ನು ಬಿಡ್ರಿ. ನೇರವಾಗಿ ಹೇಳ್ತೀನಿ, ನಾಳೆ ಮುಂದೊಂದು ದಿನ ನಿಮ್ಮ ಜನರು ಪ್ರಶ್ನೆ ಮಾಡ್ತಾರೆ, ನೀವು ಭಾಳ ಜನರಿಗೆ ಕುಂಕುಮ ಯಾಕೆ ಹಚ್ಕೊಂತೀರಿ, ಹೊಲಸು ಯಾಕೆ ಹಚ್ತೀರಿ ಅಂತ ಹಗಲ ಮೂಲ ಕೇಳ್ತೀರಿ. ನಾಳೆ ಒಂದಿನ ಜನರು ನಿಮ್ಮನ್ನು ಕೇಳ್ಬೋದು, ಇದು ಬಿಳಿಯದ ವಿಭೂತಿ ಯಾಕೆ ಹಚ್ತಾರೆ ಅಂತ ಕೇಳಿದ್ರೆ ಏನು ಹೇಳ್ತೀರಿ, ಮತ್ತು ಇದು ಎದರಿಂದ ತಯಾರಾಗೈತೆ ಅಂತ ಕೇಳಿದ್ರೆ ಏನು ಹೇಳ್ತೀರಿ? ಹಂಗೆ ಜನರನ್ನ ಗೊಂದಲಕ್ಕೀಡು ಮಾಡುವಂಥ ಕೆಲಸ ಮಠಾಧೀಶರುಗಳು ಮಾಡಬಾರ್ದು. ಜಪ ತಪಗಳನ್ನು ಮಾಡಿ ಜನರಿಗೆ ಒಳ್ಳೆ ಮಾರ್ಗದರ್ಶನ ಮಾಡಿ, ಜನರಿಗೆ ಒಳ್ಳೆಯ ಉಪದೇಶ ಮಾಡಿ, ಜನರಿಗೆ ಉದ್ಯೋಗಕ್ಕೆ ಏನಾದರೂ ಅವಕಾಶ. ಅದಕ್ಕೆ ಈ ವರ್ಷ ಕೂಡ ನಾವು ಅದನ್ನು ವಿರೋಧಿಸ್ತಾ ಇದ್ದೀವಿ. ಮತ್ತು ಇವರು ಡಬಲ್ ನೀತಿಯನ್ನು ಭಾಳ ವಿರೋಧಿಸ್ತೀವಿ ನಾವು. ಇವು ಬಸವಣ್ಣನವರ ವಚನ ಆಗಲೇ ಹೇಳಿದ್ನಲ್ಲ, ನಾನು ತಪ್ಪ ತಪ್ಪ ಏನೇನ ಹೇಳ್ಕೊಂಡು ಮಂದಿಗೆ ಪೂಜೆ ಮಾಡಬೇಡ್ರಿ, ನಾವು ಸತ್ತಲ್ಲಿ ಹೂವು ಹಾಕಿದ್ರೆ ಇವರು ಲಗ್ನ ಆಗೋದ್ನಾಗ ಹೂವು ಹಾಕ್ರಿ ಅಂತ ಹೇಳೋದು, ನಾವು ನಮ್ಮ ಪದ್ಧತಿಗಳ ವಿರುದ್ಧ ಹೋಗೋದು, ಇವನ್ನೆಲ್ಲನೂ ಮಾಡ್ತಾ ಇರೋದು. ಆದ್ರೆ ಒಂದು ಗಮನ ಇಟ್ಕೋಬೇಕು, ಈ ಜಾತ್ರೆ ಮಾಡೋರು ಈ ಜಾತ್ರೆಯನ್ನ ಇವರು ಒಂದು ತಾರೀಕಿನಿಂದ ಒಂದು ತಾರೀಕಿಗೆ ಮಾಡಂಗಿಲ್ಲ, ಇದನ್ನ ಚಿತ್ತ ನಕ್ಷತ್ರಕ್ಕೆ ಪ್ರಾರಂಭ ಮಾಡ್ತಾರೆ. ಇವ್ರಿಗೆ ನಾಚಿಕೆ ಆಗ್ಬೇಕಲ್ಲ, ಇವ್ರಿಗೆ ಈ ನಕ್ಷತ್ರಗಳನ್ನ ರಾಶಿಗಳನ್ನ ನಂಬಂಗಿಲ್ಲ ಅಂತ ಹೇಳ್ತಾರೆ ಇವರು. ವೈದಿಕ ಪರಂಪರೆ ಅದು ಬ್ರಾಹ್ಮಣರದ್ದು ಅಂತ ಹೇಳಿ ಸಾಕಷ್ಟು ಮಾತಾಡ್ತಾರೆ ಇವರು. ಆದ್ರೆ ಇವರು ಈ ಚಿತ್ರ ನಕ್ಷತ್ರಗಳು ಯಾಕೆ ಮಾಡ್ತಾರ ಅನ್ನೋದನ್ನ ಜನರಿಗೆ ಸ್ಪಷ್ಟೀಕರಣ ಕೊಡಬೇಕು. ಮತ್ತ ಇಂಥವ್ರ ಮನೆಯಿಂದನ ಕಳಸ ಬರಬೇಕು, ಇಂಥವ್ರ ಮನೆಯಿಂದನ ಕಳಸ ಬರಬೇಕು. ಮತ್ತು ಅವ್ರು ಇಂಥ ಪೂಜೆ ಮಾಡಿ ಊಟ ಮಾಡಿಸಿ ಕಳಿಸ್ತಾರೆ ಇವ್ರಿಗೆ. ಮತ್ತು ಈ ಪರಂಪರೆ ಯಾಕೆ ಬಂತು ಅದನ್ನ ಜನರಿಗೆ ಸ್ಪಷ್ಟೀಕರಣ ಕೊಡಬೇಕು. ಮತ್ತು ತೇರು ಕಟ್ಟಾಕ ಇಂಥವರೇ ಬರಬೇಕು, ಇದೇ ಜಾತಿಯವರೇ ಬರಬೇಕು. ಮತ್ತು ಅದು ಜಾತಿ ಐತೆ ಅದಕ್ಕಲ್ಲಿ, ಅಂಥ ಜಾತಿಯವರೇ ಬರಬೇಕು ಅಂತ ಐತಿ. ಮತ್ತು ಈ ಮಠಕ್ಕೆ ಇವ್ರು ಹೇಳ್ತಾರ ನಾವು ಜಾತ್ಯತೀವಾದಿಗಳು ಅಂತ ಹೇಳ್ತಾರೆ. ಮತ್ತು ಈ ಮಠದವ್ರಿಗೆ ಎಲ್ಲರ ನಾಚಿಕೆ ಮಾನ್ಯ ಮರ್ಯಾದೆ ಏನಾದರೂ ಐತೆ? ಇಂಥ ಜಾತಿಯವ್ರು ಬರ್ಬೇಕಂತ ಹೇಳ್ತಾರ, ಮತ್ತು ಇಂಥವ್ರ ಕಟ್ಟಬೇಕು ಅಂತ ಹೇಳ್ತಾರೆ. ಮತ್ತು ಈ ನಕ್ಷತ್ರ ಆಧಾರದ ಮೇಲೆ ಯಾರು ಮಾಡ್ತಾರೆ? ಈ ನಕ್ಷತ್ರ ಆಧಾರದ ಮೇಲೆ ನಾವು ಮಾತಾಡ್ತೀವಿ, ಎದಿ ತಟ್ಕೊಂಡು ಹೇಳ್ತೀವಿ. ನಾವು ಹಿಂದೂಗಳು ಎದಿ ತಟ್ಕೊಂಡು ಹೇಳ್ತೀವಿ. ನಾವು ನಮ್ಮ ನಮ್ಮ ನಕ್ಷತ್ರ ನೋಡಿ ಮಾಡ್ತೀವಿ, ರಾಶಿ ನೋಡಿ ಮಾಡ್ತೀವಿ, ಗಳಿಗೆ ನೋಡಿ ಮಾಡ್ತೀವಿ ನಾವು. ಆದ್ರೆ ಈ ಬಸವ ಧರ್ಮದ ಹೆಸರಿನಲ್ಲಿ ಧರ್ಮ, ಹಿಂದೂ ಧರ್ಮವನ್ನು ಒಡೆಯುವಂಥ ನಾಟಕ ಮಾಡೋರು ಇವ್ರು ಯಾಕೆ ಇದನ್ನು ಮಾಡ್ತಾರ? ಇನ್ನ ಯಾವ ಪೂಜ್ಯರು ಲಿಂಗೈಕ್ಯ ಜಗದ್ಗುರು ಸಿದ್ಧಲಿಂಗ ಮಹಾಸ್ವಾಮಿಗಳು ಪೂಜೆಗೆ, ಅದು ವಿಶೇಷವಾಗಿ ಗಣಪತಿಗೆ ಬಹಳಷ್ಟು ವಿರೋಧ ಮಾಡಿದವರು ಇವರು. ಅಂಥವ್ರದ್ದು 1 ಕೋಟಿಗೂ ಅಧಿಕ ರೊಕ್ಕ ಖರ್ಚು ಮಾಡಿ ನೋಡ್ರಿ, ಇವರು ಡಬಲ್ ಸ್ಟ್ಯಾಂಡರ್ಡ್ ಹೆಂಗೈತಿ. ಗುಡಿ ಕಟ್ಟಿ, ಗುಡಿ ಯಾಕೆ ಕಟ್ತೀರಿ? ಆತ್ಮದಾಗ ಐತಿ, ಕೈಯಾಗ ಲಿಂಗು ಐತಿ, ಬಸವಣ್ಣನವ್ರು ಹೇಳ್ಯಾರ, ಹಿಂಗೆಲ್ಲ ಡೊಂಗಿ ಉತ್ತರ ಕೊಡ್ತಾರೆ ಇವರು. ಗುಡಿಗೆ ಹೋಗ್ಬೇಡ್ರಿ, ಯಾರು ಸ್ವಾಮಿಗಳಿಗೆ ಕಾಲು ಬೀಳ್ಬೇಡ್ರಿ, ದಕ್ಷಿಣ ಕೊಡ್ಬೇಡ್ರಿ ಅಂತ ಹೇಳ್ತಾರೆ. ಮತ್ತು ಇವರು ಅಲ್ಲಿ ಶಿವಾನುಭವ ಮಾಡೋದ್ನಾಗ ದಕ್ಷಿಣ ಕಟ್ಟಿಗೆ ಇಟ್ಟಿರ್ತಾರಲ್ಲ, ಅದನ್ನ ಯಾಕೆ ಇಟ್ಟಿರ್ತಾರೆ ಇವರು? ಮತ್ತು ಇವರು ಪಾದ ಪೂಜೆಗೆ ಹೋಗ್ತಾರಲ್ಲ, ರಸ್ತೆ ರಸ್ತೆದೊಳಗೆಲ್ಲ ಜನರು ಇವರು ಪಾದ ಪೂಜೆಗಳು ಮಾಡ್ತಾರಲ್ಲ, ಇವರು ಆಶೀರ್ವಾದ ತೊಗೊಂತಾರಲ್ಲ, ಯಾಕ? ಇದನ್ನು ಕೂಡ ಇವರು ಸ್ಪಷ್ಟೀಕರಣ ಕೊಡಬೇಕು. ಮತ್ತ ಯಾವ ಗದ್ದಿಗೆ, ಪೂಜ್ಯರ ಗದ್ದಿಗೆ ಏನ್ ಕಟ್ಟರಲ್ಲ.